ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಮಾನ್ವಿ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಪದವಿ ಕೇವಲ ಸರ್ಕಾರಿ ನೌಕರಿ ಪಡೆಯಲು ಮಾತ್ರ ಎನ್ನುವ ಭಾವನೆ ಜನರಲ್ಲಿ ಹೆಚ್ಚಾಗ್ತಾ ಇದೆ. ಆದರೆ ಹೆಚ್ಚು ಸಂಬಳ ಬರುವ ಸರ್ಕಾರಿ ನೌಕರಿಗಿಂತ ಕೃಷಿ ಕೆಲಸದಲ್ಲಿ ತೊಡಗುವುದು ಉತ್ತಮ ಎಂದು ನೇತಾಜಿ ಪಿಯು ಕಾಲೇಜಿನ ಪ್ರಾಚಾರ್ಯೆ ಕೆ ವಿಜಯಲಕ್ಷ್ಮಿ ಹೇಳಿದ್ದಾರೆ. ಇಂದು ಪ್ರತ್ಯಕ್ಷ ಪಾಠ ಬೋಧನೆ ಅಡಿಯಲ್ಲಿ ನೇತಾಜಿ ಪದವಿ ಪೂರ್ವ ಕಾಲೇಜಿನ ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳನ್ನ ಗುಡದಿನ್ನಿ ಗ್ರಾಮದ ಹೊಲ ಗದ್ದೆಗಳ ವೀಕ್ಷಣೆಗೆ ಕರೆದೊಯ್ಯಲಾಗಿತ್ತು. ಆ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಕೃಷಿ ಅಂದಾಕ್ಷಣ ಬರೀ ಉತ್ತುವುದು ಬಿತ್ತುವುದು ಅಷ್ಟೇ ಅಲ್ಲ, ಅಲ್ಲಿ ದನ ಕರುಗಳ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಕೂಡಿ ಬಾಳುವುದು ಎಲ್ಲವನ್ನು ಕೂಡ ಒಳಗೊಂಡ ಒಂದು ಬದುಕಿನ ವಿಧಾನ. ಇಲ್ಲಿ ಖುಷಿ ಇದೆ, ನೆಮ್ಮದಿ ಇದೆ. ಇಂತಹ ರೈತನ ಜೀವನದ ದಾರಿಯಲ್ಲಿ ನಾವೆಲ್ಲ ಸಾಗೋಣ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ನೇತಾಜಿ ಕಾಲೇಜಿನ ನೂರ ಅರವತ್ತು ವಿದ್ಯಾರ್ಥಿಗಳು ಮತ್ತು ಎಲ್ಲ ಉಪನ್ಯಾಸಕರು ಹತ್ತಿ ಹೊಲದಲ್ಲಿ ಕಳೆ ತೆಗೆದಿದ್ದಾರೆ. ನಂತರ ಗದ್ದೆಗೆ ಇಳಿದು ಭತ್ತ ನಾಟಿಯನ್ನ ಪರಿಚಯ ಮಾಡಿಕೊಂಡ್ರು. ಹೊಲದ ಒಡೆಯ ಅಮರೇಶ್ ನಾಯ್ಕ ಗುಡದಿನ್ನಿ ಅವರು ಒಕ್ಕಲುತನದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸಂಸ್ಥೆಯ ಅಧ್ಯಕ್ಷ ಕೆಇ ನರಸಿಂಹ, ಸಹಾಯ ಕಾರ್ಯದರ್ಶಿ ಕೆ ರವಿವರ್ಮ, ಉಪನ್ಯಾಸಕರು ಆದ ಆರಿಫ್, ಚಂದ್ರು ಜಾಧವ್, ರಮೇಶ್, ನಾಗರಾಜ್, ವೀರನಗೌಡ, ಸದ್ದಾಂ ಹುಸೇನ್, ಕಾವ್ಯ ಸೇರಿ ಇತರರು ಭಾಗಿಯಾಗಿದ್ದರು. Somashekara Nayak, S Sarkar news.